ನೀವಿಬ್ರು ಜೀವನ ಪೂರ್ತಿ ಹೀಗೆ ಜೊತೆಯಾಗಿರ್ತೀರ. ನಾನು ನಿಮಗೆ ಒಂದು ಜವಾಬ್ದಾರಿನ ಕೊಡ್ತಾ ಇದ್ದೀನಿ. ಇವಳನ್ನ ಮುಂದೆ ನೀವೇ ಚೆನ್ನಾಗಿ ನೋಡ್ಕೋಬೇಕು.
ಕೃಷ್ಣ ಅವರೇ, ನಿಮ್ನ ಯಾರೋ ಕರೀತಾ ಇದ್ದಾರೆ.
ಹಾಂ ಲಕ್ಕಿ ಚಾಮ್, ನೀವು ಮಾತಾಡ್ತೀರಿ, ನಾನು ಬರ್ತೀನಿ. ಬಾಸ್, ಯಾರೋ ನನ್ನ ಕರೆದ್ರಂತೆ.
ಕರೆದಿದ್ದು ನಾನು. ಕೃಷ್ಣ ದಿವಾನ್ ಅಂದ್ರೆ ನೀವೇನಾ?
ಹೌದು, ಯಾಕೆ ವಿಚಾರಿಸ್ತಿದ್ದೀರಾ?
ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದಿದೆ.
What complaint? ಯಾರು ಕೊಟ್ಟಿದ್ದು, ಯಾಕೆ?
ನಿಮ್ಮ ಅತ್ತಿಗೆ ಊರ್ಮಿಳಾ ದಿವಾನ್.
Neeiralu Jotheyalli.
Neeralu Jotheyalli.